ಇಂದಿನ ತರಗತಿ ಶಾಸನಗಳ ಕುರಿತು. ಶಾಸನ ಎಂದರೇನು? ಶಾಸನ ಪದ ಯಾವ ಭಾಷೆಯಿಂದ ಉದಯಿಸಿತು? ಶಾಸನದ ಅರ್ಥ ಏನು? ಶಾಸನ ಯಾವ ವಸ್ತುಗಳ ಮೇಲೆ ಅದನ್ನು ಬರೆದು ಬರೆಯುತ್ತಿದ್ದರು? ಯಾವ ಕಾರಣಕ್ಕಾಗಿ ಶಾಸನಗಳನ್ನು ಬರೆಸುತ್ತಿದ್ದರು ಎಂಬ ವಿಚಾರಗಳನ್ನು ಕುರಿತು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಶಾಸನ ಎಂಬ ಪದವು ನಾವು ಕನ್ನಡದ್ದಲ್ಲ, ಅದು ನಾವು ಸಂಸ್ಕೃತದಿಂದ ಎರವಲಾಗಿ ಪಡೆದುಕೊಂಡಂತಹ ಒಂದು ಪದ. ಅಂದರೆ ಸಂಸ್ಕೃತದಲ್ಲಿ ಶಾಸ್ ಎಂಬ ಧಾತುವಿನ ಮುಖಾಂತರ ಅದನ್ನು ಕನ್ನಡದಲ್ಲಿ ಶಾಸನ ಎಂಬುದಾಗಿ ನಾವು ಬಳಕೆ ಮಾಡುತ್ತಿದ್ದೇವೆ. ಹಾಗಾದರೆ ಶಾಸ್ ಎಂಬ ಪದದ ಅಥವಾ ಶಾಸ್ ಎಂಬ ಸಂಸ್ಕೃತ ಧಾತುವಿನ ಅರ್ಥ ಏನು ಎಂಬುದನ್ನು ತಿಳಿದುಕೊಳ್ಳುವುದಾದರೆ, ಶಾಸ್ ಎಂಬ ಧಾತುವು ಆಜ್ಞೆ ಎಂಬ ಮುಖ್ಯ ಅರ್ಥವನ್ನು ಕೊಡುತ್ತದೆ. ಅಂದರೆ ಆಜ್ಞೆ ಮಾಡು, ಶಿಕ್ಷಿಸು ಅಥವಾ ನಿಯಂತ್ರಿಸು ಎಂಬ ನಾನಾ ಅರ್ಥಗಳನ್ನು ಕೊಡುತ್ತದೆ. ಹಾಗಾಗಿ ನಾವು ಶಾಸನ ಎಂಬ ಪದದ ಒಟ್ಟಾರೆ ಅರ್ಥವನ್ನು ಗ್ರಹಿಸುವುದಾದರೆ ರಾಜ ಹೊರಡಿಸುತ್ತಿದ್ದ ಆಜ್ಞೆಗಳು ಎಂಬ ಅರ್ಥವನ್ನು ಕಟ್ಟಿಕೊಂಡಿದ್ದೇವೆ. ಹಾಗಾದರೆ ಶಾಸನಗಳನ್ನು ಕೇವಲ ರಾಜ ಹೊರಡಿಸುತ್ತಿದ್ದಾನೆ ಅಥವಾ ಸಾಮಾನ್ಯ ಪ್ರಜೆಗಳು ಶಾಸನಗಳನ್ನು ಹೊರಡಿಸುತ್ತಿದ್ದಾರೆ ಎಂಬ ಪ್ರಶ್ನೆ ಹಾಕಿಕೊಂಡಾಗ, ಸಾಮಾನ್ಯ ಪ್ರಜೆಗಳು ಹಾಕಿಸಿರ್ತಕ್ಕಂಥ ಅನೇಕ ಶಾಸನಗಳನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಶಾಸನಗಳು ಸೀಮಿತ ಅರ್ಥವನ್ನು ಒಳಗೊಂಡಿಲ್ಲ. ಕೇವಲ ರಾಜನ ಆಜ್ಞೆ ಎಂಬ ಸೀಮಿತ ಅರ್ಥವನ್ನು ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನು ಮಾತ್ರ ಅದು ಹೊಂದಿಲ್ಲ. ಅದು ಬರುತ್ತಾ ವಿಶಾಲ ಅರ್ಥವನ್ನು ಸಹ ಪಡೆದುಕೊಂಡು ಶಾಸನ ಎಂಬ ಪದವು ಆಜ್ಞೆ ಅಥವಾ ದಾನಗಳನ್ನು ಕೊಟ್ಟಿರ್ತಕ್ಕಂಥ ಅಥವಾ ಇತಿಹಾಸದ ಮಹತ್ವದ ಘಟನೆಗಳನ್ನು ಉಲ್ಲೇಖಿಸ್ತಕ್ಕಂಥ ಬರಹಗಳಾಗಿದ್ದಾವೆ ಎಂಬುದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಹಾಗಾದರೆ ಶಾಸನ ಎಂಬ ಪದಕ್ಕೆ ಬ್ರಿಟಾನಿಯಾ ವಿಶ್ವಕೋಶದಲ್ಲಿ ಈ ರೀತಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ಬ್ರಿಟಾನಿಯಾ ವಿಶ್ವಕೋಶದ ಪ್ರಕಾರ ತಾಳೆಗರಿ, ಬೂರ್ಜಪತ್ರ, ಕಾಗದ ಮುಂತಾದವುಗಳ ಮೇಲೆ ಕಂಡುಬರುವ ಬರಹಗಳನ್ನು ಬಿಟ್ಟು ಬಹುಕಾಲ ಉಳಿಯುವ ಸಾಮಗ್ರಿಯ ಮೇಲೆ ಕೆತ್ತಿರುವ ಬರಹಗಳನ್ನು ಶಾಸನಗಳೆಂದು ಸ್ಥೂಲವಾಗಿ ಕರೆದಿದ್ದಾರೆ. ಈಗ ಅರ್ಥ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ, ಬಹುಕಾಲ ಉಳಿಯಬಲ್ಲಂತಹ ಸಾಮಗ್ರಿಗಳು ಅಂತಂದರೆ ಬಂಡೆಗಳು, ಶಿಲೆಗಳು, ತಾಮ್ರಪಟಗಳು ಇತ್ಯಾದಿ ಬಹುಕಾಲ ಉಳಿತಕ್ಕಂಥ ಪದಾರ್ಥಗಳ ಮೇಲೆ ಕೊರೆಯಲ್ಪಟ್ಟಂಥ ಬರಹಗಳಾಗಿದ್ದವು. ನಮ್ಮ ಸಾಹಿತ್ಯದಲ್ಲಿ ದೊರಕಿರ್ತಕ್ಕಂಥ ಬಹು ಶಾಸನಗಳು ಕಲ್ಲಿನ ಮೇಲೆ ಕೆತ್ತಿರ್ತಕ್ಕಂಥ ಶಾಸನಗಳು. ನಾವು ಪುರಾತನ ಎಂದು ಭಾವಿಸಿರ್ತಕ್ಕಂಥ ಹಲ್ಮಿಡಿ ಶಾಸನವೂ ಸಹ ಒಂದು ಬಂಡೆಗಲ್ಲಿನ ಮೇಲೆ ಕೊರೆತಿರ್ತಕ್ಕಂಥ ಶಾಸನ. ಏಕಾಗಿ ಬಂಡೆಗಲ್ಲಿನ ಮೇಲೆ ಕೊರೀತಿದ್ರು? ಇದು ಬಹುಕಾಲ ಉಳಿಯತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಶಾಸನಗಳನ್ನು ಹೆಚ್ಚಾಗಿ ಬಂಡೆಗಲ್ಲುಗಳು ಮತ್ತು ತಾಮ್ರಪಟಗಳ ಮೇಲೆ ಬರೆ ಬರೆದಿರ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಹಾಗಾಗಿ ಶಾಸನ ಎಂಬತಕ್ಕಂಥದ್ದು ರಾಜನು ತಾನು ಕೊಟ್ಟ ದಾನದ ವಿಚಾರಗಳನ್ನು ಅಥವಾ ಅವನು ಮಾಡಿರ್ತಕ್ಕಂಥ ಧರ್ಮ ಕಾರ್ಯಗಳನ್ನು ಅಥವಾ ಅವನು ಮಾಡಿರ್ತಕ್ಕಂಥ ಸಮಾಜಮುಖಿ ಕಾರ್ಯಗಳನ್ನು ಉಲ್ಲೇಖಿಸ್ತಕ್ಕಂಥ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಶಾಸನಗಳು ನಮಗೆ ಅಗಾಧ ಸಾವಿರಕ್ಕೂ ಹೆಚ್ಚು ಸಿಕ್ಕಿದವೆ. ನಮಗೆ ಪುರಾತನ ಶಾಸನಗಳು ಅಂತ ನಮ್ಗೆ ಸಿಗೋದಾದರೆ ಅಶೋಕ ತನ್ನ ಶಾಸನಗಳನ್ನು ಧರ್ಮಲಿಪಿಗಳೆಂದು ಹೇಳಿಕೊಂಡಿದ್ದ ಹೇಳಿಕೊಂಡಿರ್ತಕ್ಕಂಥದ್ದು ನಾವು ಗಮನಿಸ್ತೀವಿ. ಹಾಗಾಗಿ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲೇ ಅಶೋಕನ ಶಾಸನಗಳು ನಮ್ಗೆ ಸಿಗ್ತವೆ. ಆದರೆ ಕನ್ನಡದ ಶಾಸನ ಅಂತ ನಾವು ಪುರಾತನವಾಗಿ ಒಪ್ಪಿ ಇದುವರೆಗೂ ಒಪ್ಪಿಕೊಂಡಿರ್ತಕ್ಕಂಥ ಶಾಸನ ಹಲ್ಮಿಡಿ ಶಾಸನ. ನಾವು ಈ ಶಾಸನ ಅಂತಕ್ಕಂಥ ಪದ ಸಂಸ್ಕೃತದ ಶಾಸ್ ಧಾತುವಿನಿಂದ ಬಂತು ಅಂತ ನಾವು ಅಧ್ಯಯನ ಮಾಡ್ಕೊಳ್ತಾ ಬಂದರೂ ಸಹ ಇದು ಗ್ರೀಕ್ ಪದವಾಗಿರ್ತಕ್ಕಂಥ ಇನ್ಸ್ಕ್ರೈಬ್ ಅಂತಕ್ಕಂಥ ಪದದಿಂದ ಆಂಗ್ಲ ಪ ಆಂಗ್ಲಕ್ಕೆ ಪರಿವರ್ತನೆಗೊಂಡು inscription ಎಂಬುದಾಗಿ ಪರಿವರ್ತನೆಗೊಂಡಿದೆ. ಹಾಗಾದರೆ ಗ್ರೀಕ್ ಪದವಾಗಿರ್ತಕ್ಕಂಥ ಇನ್ಸ್ಕ್ರೈಬ್ನ ಅರ್ಥ ಏನಪ್ಪ ಅಂತಂದರೆ ಅಕ್ಷರಗಳನ್ನು ಕೆತ್ತು ಅಥವಾ ಕಂಡರಿಸು ಅಥವಾ ಅಕ್ಷರಗಳನ್ನು ಕೊರೆ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಬಹುಕಾಲ ಉಳಿತಕ್ಕಂಥ ಲೋಹ ಮತ್ತು ಶಿಲೆಗಳ ಮೇಲೆ ಕೊತ್ ಕೊರೆದಿರ್ತಕ್ಕಂಥ ಬರಹಗಳನ್ನು ಗ್ರೀಕ್ ಪದವಾದ ಇನ್ಸ್ಕ್ರೈಬ್ನಿಂದ ನಾವು ಗುರುತಿಸ್ತಕ್ಕಂಥ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಸಂವಾದಿ ಪದವಾಗಿ ನಾವು ಶಾಸನ ಎಂದು ಕರೆದುಕೊಳ್ತಕ್ಕಂಥ ಕರೀತಾ ಇರ್ತಕ್ಕಂಥ ಸಾಹಿತ್ಯಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಹಾಗೂ ಐತಿಹಾಸಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಹಾಗೂ ಸಾಮಾಜಿಕ ಧಾರ್ಮಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಬರಹಗಳನ್ನು ನಾವು ಆಧಾರವಾಗಿಟ್ಕೊಂಡು ಶಾಸನಗಳ ಅಧ್ಯಯನವನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಶಾಸನದ ಚೌಕಟ್ಟು ಹೀಗೆ ಇರಬೇಕು ಅಂತಕ್ಕಂಥ ಒಂದು ಆರು ಅಂಶಗಳನ್ನು ಪ್ರಧಾನವಾಗಿ ನಾವಿಲ್ಲಿ ಗುರುತಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗಾದರೆ ಶಾಸನದ ಫ್ರೇಮ್ ಅಥವಾ ಶಾಸನದ ಚೌಕಟ್ಟು ಹೇಗಿರುತ್ತಪ್ಪ ಅಂತ ನಾವು ಅಧ್ಯಯನ ಮಾಡೋದಾದರೆ, ಶಾಸನ ಮೊದಲನೇದಾಗಿ ಒಂದು ಮಂಗಳ ಶ್ಲೋಕ ಅಥವಾ ಪ್ರಾರ್ಥನೆಯನ್ನು ಒಳಗೊಂಡಿರ್ತದೆ.
ಅಂದರೆ ಶಾಸನವನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಅಹಿತಕರವಾದಂಥ ಘಟನೆಗಳನ್ನು ನಡೆಯಬಾರದು, ಆ ಶಾಸನ ಹಾಳಾಗದೇ ಇರಲಿ ಅಂತಕ್ಕಂಥ ದೇವರ ಪ್ರಾರ್ಥನೆಯನ್ನು ಮಾಡೋದ್ರ ಮುಖಾಂತರ ಅಥವಾ ಒಂದು ಮಂಗಳ ಶ್ಲೋಕವನ್ನು ಅದರಲ್ಲಿ ಕೊರೆಯೋದ್ರ ಮುಖಾಂತರ ಶಾಸನವನ್ನು ಪ್ರಾರಂಭ ಮಾಡ್ತಿದ್ರು. ಎರಡನೇದಾಗಿ ಆ ಶಾಸನ ಎರಡನೇ ಅಂಶ ರಾಜಾವಳಿ ಅಥವಾ ಆ ಕಾಲದ ರಾಜರ ವಂಶಾವಳಿಯನ್ನ ಉಲ್ಲೇಖ ಮಾಡ್ತಿತ್ತು. ಅಂದರೆ ಈ ಶಾಸನ ಯಾವ ರಾಜನ ಕಾಲದಲ್ಲಿ ಕೊರೆಯಲ್ಪಟ್ಟಿತ್ತು ಅಥವಾ ಯಾವ ರಾಜನ ವಿಚಾರವನ್ನ ಹೇಳಲಿಕ್ಕೆ ಹೊರಟಿದೆ ಅಂತಕ್ಕಂಥ ವಿಚಾರವನ್ನ ಆ ಶಾಸನ ಒಳಗೊಂಡಿರ್ತದೆ. ಮೂರನೇದಾಗಿ ಕಾಲದ ಪ್ರಸ್ತಾಪ ಬರುತ್ತೆ. ಈ ಶಾಸನ ಯಾರ ಕಾಲದಲ್ಲಿ ರಚನೆ ಆಯಿತು, ಯಾವ ಕಾಲದಲ್ಲಿ ಈ ಶಾಸನವನ್ನು ಕೊರೆಯಲ್ಪಟ್ಟಿದೆ ಅಂತಕ್ಕಂಥ ವಿಚಾರವನ್ನ ಆ ಶಾಸನ ಒಳಗೊಂಡಿರ್ತದೆ. ನಾಲ್ಕನೇದಾಗಿ ದಾನವನ್ನು ಸ್ವೀಕರಿಸಿದ ವ್ಯಕ್ತಿ ಅಥವಾ ಸಂಸ್ಥೆಯ ಉಲ್ಲೇಖವನ್ನ ಆ ಶಾಸನ ಒಳಗೊಂಡಿರ್ತದೆ. ಯಾಕಂದ್ರೆ ಒಬ್ಬ ರಾಜ ಯಾರಿಗೆ ದಾನವನ್ನು ಕೊಟ್ಟಿದ್ದಾನೆ ಅಥವಾ ಯಾವ ಸಂಸ್ಥೆಗೆ ಕೊಟ್ಟಿದ್ದಾನೆ ಅಥವಾ ವ್ಯಕ್ತಿಗೆ ಕೊಟ್ಟಿದ್ದಾನೆ ಅಂತಕ್ಕಂಥ ವಿಚಾರವನ್ನು ಆ ಶಾಸನ ಒಳಗೊಂಡಿರ್ತದೆ. ಮೂರನೇ ಐದನೇದಾಗಿ ದಾನದತ್ತಿಯ ವಿವರ, ಆ ವ್ಯಕ್ತಿಗೆ ಅಥವಾ ಆ ಸಂಸ್ಥೆಗೆ ಯಾವ ದಾನವನ್ನು ಕೊಡಲಾಗಿದೆ ಅಂತಕ್ಕಂಥ ಉಲ್ಲೇಖವನ್ನ ಆ ಶಾಸನ ಒಳಗೊಂಡಿರ್ತದೆ. ಕೊನೆಯದಾಗಿ ಆರನೇ ಅಂಶವಾಗಿ ಆ ಶಾಸನದ ಫಲಶ್ರುತಿಯನ್ನು ಸಹ ಒಳಗೊಂಡಿರ್ತದೆ. ಅಂದ್ರೆ ಆ ಶಾಸನವನ್ನು ರಕ್ಷಿಸುವವರಿಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ವಿಚಾರವನ್ನಾಗ್ಲಿ ಅಥವಾ ಆ ಶಾಸನವನ್ನ ಹಾಳು ಮಾಡಿದವನು ನಾಶವಾಗುತ್ತಾನೆ ಅಂತಕ್ಕಂಥ ಶಾಪವನ್ನು ಒಳಗೊಂಡಿರ್ತಕ್ಕಂಥ ವಿಚಾರ ಆ ಶಾಸನದ ಕೊನೆಯ ಅಂಶವಾಗಿ ಕಂಡಿರ್ತಕ್ಕಂಥ ಇರ್ತಕ್ಕಂಥದ್ದನ್ನು ಸಹ ನಾವು ಗಮನಿಸ್ತಾ ಹೋಗ್ತೀವಿ. ಅದೇ ರೀತಿ ಕೊನೆಯದಾಗಿ ಕೆಲವೊಂದು ಶಾಸನಗಳಲ್ಲಿ ಆ ಕೃತಿಕಾರ ಮತ್ತೆ ಶಿಲ್ಪಿಯ ವಿವರಗಳನ್ನು ಸಹ ಒಳಗೊಂಡಿರ್ತಕ್ಕಂಥ ಅನೇಕ ಶಾಸನಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಲಭ್ಯವಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತೀವಿ. ಹಾಗಾಗಿ ಒಂದು ಶಾಸನ ಅಂತಕ್ಕಂಥದ್ದು ಈ ಚೌಕಟ್ಟಿನ ಒಳಗಡೆನೆ ರಚನೆ ಆಗಿರ್ತಕ್ಕ ಆಗಿರುತ್ತೆ ಅಂತಕ್ಕಂಥ ವಿಚಾರಗಳನ್ನ ನಾವು ಅನೇಕ ಶಾಸನಗಳನ್ನು ಉದಾಹರಿಸುವುದರ ಮುಖಾಂತರ ನಾವು ಅಧ್ಯಯನವನ್ನು ಮುಂದೆ ತೊಡಗಿಸ್ಕೊಳ್ಳೋಣ. ಹಾಗಾಗಿ ಮತ್ತೆ ಶಾಸನದ ಪ್ರಕಾರಗಳು ಎಂದು ನಾವು ಗುರುತಿಸುವುದಾದರೆ ಪ್ರಧಾನವಾಗಿ ಐದು ರೀತಿಯ ಶಾಸನಗಳನ್ನ ವಿಭಾಗ ಮಾಡ್ಕೊಳ್ತಾ ಬರ್ಬೋದು ನಾವು. ಮೊದಲನೇದಾಗಿ ಪ್ರಶಸ್ತಿ ಶಾಸನಗಳು, ಅಂದ್ರೆ ರಾಜನ ದಿಗ್ವಿಜಯವನ್ನು ಕೀರ್ತಿಸ್ತಕ್ಕಂಥ ಶಾಸನಗಳು ಅಥವಾ ರಾಜ ದೇವಾಲಯವೊಂದು ಅಥವಾ ತಟಾಕ ದೇವಾಲಯವನ್ನು ನಿರ್ಮಿಸಿರ್ತಕ್ಕಂಥದ್ದು ಅಥವಾ ತಟಾಕ ಅಥವಾ ಕೆರೆ ಬಾವಿ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಕೆರೆ ಬಾವಿಯನ್ನು ನಿರ್ಮಿಸಿರ್ತಕ್ಕಂಥ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಶಾಸನಗಳನ್ನ ನಾವು ಪ್ರಶಸ್ತಿ ಶಾಸನಗಳು ಅಂತೇಳಿ ಗುರುತಿಸ್ಕೊಳ್ತಾ ಬರ್ತೀವಿ. ಎರಡನೇದಾಗಿ ದಾನ ಶಾಸನಗಳು, ವ್ಯಕ್ತಿಗೆ ಅಥವಾ ಸಂಸ್ಥೆಗೆ ಕೊಟ್ಟಿರ್ತಕ್ಕಂಥ ದಾನದ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಮೂರನೇದಾಗಿ ವೀರಗಲ್ಲುಗಳು, ಲಿಪಿ ಇರುವ ವೀರಗಲ್ಲುಗಳು ಇದ್ದಾವೆ, ಲಿಪಿ ಇರದ ವೀರಗಲ್ಲುಗಳನ್ನು ಸಹ ನಾವು ಗುರುತಿಸ್ಕೊಳ್ತಾ ಹೋಗ್ತೀವಿ. ಅದರಲ್ಲಿ ಆ ವೀರಗಲ್ಲುಗಳಲ್ಲಿ ಮೂರು ಅಥವಾ ಐದು ಪಟ್ಟಿಕೆಗಳನ್ನು ಒಳಗೊಂಡಿರ್ತಕ್ಕಂಥ ವೀರಗಲ್ಲುಗಳನ್ನು ಸಹ ನಾವು ಇಂದು ಕಾಣಬಹುದಾಗಿದೆ. ಇದರಲ್ಲಿ ಪ್ರಧಾನವಾಗಿ ವೀರ ಒಬ್ಬ ಮತ್ತೊಬ್ಬನ ಜೊತೆ ಪ್ರತಿಸ್ಪರ್ಧಿಯ ಜೊತೆ ಹೋರಾಡ್ತಾ ಇರ್ತಕ್ಕಂಥ ಚಿತ್ರವನ್ನ ಹಾಗೂ ಕತ್ತಿಯನ್ನು ಇಟ್ಕೊಂಡಿರ್ತಕ್ಕಂಥ ಚಿತ್ರಗಳನ್ನು ಕುರಿತು ಚಿತ್ರಗಳನ್ನ ಈ ವೀರಗಲ್ಲುಗಳಲ್ಲಿ ನಾವು ಪ್ರಧಾನವಾಗಿ ಕಾಣ್ತಾ ಬರ್ತೀವಿ. ಮತ್ತೆ ನಾಲ್ಕನೇದಾಗಿ ಮಾಸ್ತಿಗಲ್ಲುಗಳು, ಮಾಸ್ತಿಗಲ್ಲುಗಳು ಅಥವಾ ಮಹಾಸತಿ ಗಲ್ಲುಗಳು. ಸೈನ್ಯದಲ್ಲಿ ಇರ್ತಕ್ಕಂಥ ಒಬ್ಬ ವೀರ ವಿರೋಧಿ ಸೈನ್ಯದ ಜೊತೆ ಹೋರಾಡಿ ಅಲ್ಲೇನಾದರೂ ಹುತಾತ್ಮನಾದರೆ ತನ್ನ ಪ್ರಾಣವನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ ಆ ಪತಿಯೊಂದಿಗೆ ತನ್ನ ಪತ್ನಿ ಚಿತಾಭಸ್ಮವನ್ನು ಹೇರಿ ತನ್ನ ಪ್ರಾಣ ತ್ಯಾಗವನ್ನು ಮಾಡ್ತಕ್ಕಂಥ ವಿಚಾರವನ್ನು ಒಳಗೊಂಡಿರ್ತಕ್ಕಂಥ ಶಾಸನಗಳನ್ನು ಮಹಾಸತಿ ಶಾಸನಗಳು ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಕೊಳ್ತಾ ಬರ್ತೀವಿ. ಅಲ್ಲಿ ಒಬ್ಬ ವೀರನ ಪತ್ನಿ ಆ ದೇಹ ತನ್ನ ಪತಿಯ ದೇಹದ ಜೊತೆಗೆ ತಾನೂ ಸಹ ಚಿತೆಗೆ ಏರಿ ತನ್ನ ದೇಹ ತ್ಯಾಗ ಮಾಡ್ತಕ್ಕಂಥ ಶಾಸನಗಳನ್ನು ನಾವು ಕಾಣ್ತೀವಿ ಕನ್ನಡ ಸಾಹಿತ್ಯದ ಸಾಹಿತ್ಯದ ಹಿನ್ನೆಲೆಯಲ್ಲಿ. ಈ ಶಾಸನದಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಬೆಂಕಿ ಉರಿತಕ್ಕಂಥ ಚಿತ್ರಗಳು, ಒಂದು ಕಡ್ಡಿ ಮತ್ತು ಸೌದೆಗಳನ್ನು ಹಾಕಿರ್ತಕ್ಕಂಥ ಚಿತ್ರ, ಅದರ ಮೇಲೆ ಒಂದು ಹೆಣ್ಣು ಕೂತಿರ್ತಕ್ಕಂಥ ಚಿತ್ರಗಳನ್ನು ಈ ಮಾಸ್ತಿ ಕಲ್ಲುಗಳಲ್ಲಿ ನಾವು ಕಾಣ್ತೀವಿ. ಮತ್ತು ನಿಸದಿ ಕಲ್ಲುಗಳು, ಇವು ಪ್ರಧಾನವಾಗಿ ಜೈನರ ಸಲ್ಲೇಖನ ವ್ರತದ ಕಾಲದ ಸ ಸಲ್ಲೇಖನ ವ್ರತದಿಂದ ಹಿಡಿದು ಮರಣ ಹೊಂದಿದ್ದನ್ನು ಕುರಿತು ಈ ನಿಸದಿ ಕಲ್ಲುಗಳು ಪ್ರಧಾನವಾಗಿ ಹೇಳ್ತಕ್ಕಂಥ ವಿಚಾರವನ್ನು ನಾವು ಗಮನಿಸ್ತೀವಿ. ಹಾಗಾಗಿ ಜೈನರ ಸಲ್ಲೇಖನ ವ್ರತದ ವಿಚಾರವನ್ನು ಉಲ್ಲೇಖ ಮಾಡಿರ್ತಕ್ಕಂಥ ಶಾಸನಗಳನ್ನು ನಾವು ನಿಸದಿ ಕಲ್ಲುಗಳು ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತಾ ಹೋಗ್ತೀವಿ. ಹಾಗೆ ನಿಸದಿ ಅಂದ್ರೆ ಏನಪ್ಪ ಅಂತಂದ್ರೆ ನಿಸದ್ ಅಂತಕ್ಕಂಥ ಧಾತುವಿನ ಮುಖ ಧಾತುವಿನಿಂದ ಉದಯವಾದಂಥ ಈ ನಿಸದಿ ಶಾಸನಗಳು ಆ ನಿಸತ್ ಅಂತಕ್ಕಂಥ ಪದ ಕುಳಿತಿರುವುದು ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಸಲ್ಲೇಖನ ವ್ರತ ಮಾಡಲಿಕ್ಕೆ ಕುಳಿತಿರ್ತಕ್ಕಂಥ ವ್ಯಕ್ತಿಯ ಚಿತ್ರ ಆ ಶಾಸನಗಳಲ್ಲಿ ನಾವು ಕಾಣ್ತಕ್ಕಂಥದ್ದನ್ನ ಮುಖ್ಯವಾಗಿ ನಿಸದಿ ಕಲ್ಲುಗಳು ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಕೊಳ್ತಾ ಬರ್ತೀವಿ. ಹಾಗಾಗಿ ಶಾಸನದ ಚೌಕಟ್ಟು ಏಳು ಅಂಶಗಳನ್ನು ಒಳಗೊಂಡಿದ್ರೆ ಐದು ರೀತಿಯ ಶಾಸನಗಳನ್ನು ನಾವು ಅಧ್ಯಯನ ಮಾಡ್ಕೊಳ್ತಾ ಬರ್ತೀವಿ. ನಂತರ ಶಾಸನದ ಮಹತ್ವ ಏನು, ಶಾಸನಗಳ ಶಾಸನಗಳಿಂದ ಲಭ್ಯವಾಗ್ತಕ್ಕಂಥ ಮಾಹಿತಿ ಏನು ಅಂತಕ್ಕಂಥ ವಿಚಾರವಾಗಿ ಮುಖ್ಯವಾಗಿ ನಾವು ಅದನ್ನು ಮೂರು ವಿಭಾಗಗಳನ್ನಾಗಿ ವಿಭಾಗ ಮಾಡ್ಕೊಳ್ತಾ ಬರ್ತೀವಿ. ಮೊದಲನೇದಾಗಿ ಐತಿಹಾಸಿಕ ಮಹತ್ವ. ಶಾಸನಗಳು ಐತಿಹಾಸಿಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಬರಹಗಳಾಗಿರೋದ್ರಿಂದ ಆ ರ ಆ ಶಾಸನಗಳ ರಚನೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ರಾಜ್ಯವನ್ನು ಆಳ್ತಾ ಇದ್ದಂಥ ರಾಜನ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಮಾಹಿತಿಯನ್ನು ಕಟ್ಟಿಕೊಡ್ತವೆ. ಹಾಗಾಗಿ ಶಾಸನ ಇಂಥ ಕಾಲಕ್ಕೆ ಸೇರಿದೆ, ಇಂಥ ರಾಜರ ಆಳ್ವಿಕೆಯಲ್ಲಿ ಈ ಶಾಸನ ರಚನೆ ಆಗಿದೆ ಅಂತಕ್ಕಂಥ ವಿಚಾರವನ್ನು ನಾವು ಅಧ್ಯಯನ ಮಾಡ್ಕೊಳ್ತಾ ಬರ್ತೀವಿ. ಹಾಗಾಗಿ ಶಾಸನಗಳು ಐತಿಹಾಸಿಕ ಮಹತ್ವವನ್ನು ಒಳಗೊಂಡಿರ್ತವೆ. ಐತಿಹಾಸಿಕ ಪುರುಷರ ಚಿತ್ರಣವನ್ನು ಅಲ್ಲಿ ಕಟ್ಟಿಕೊಡ್ತಾ ಬರ್ತದೆ, ಐತಿಹಾಸಿಕ ಘಟನೆಯ ಚಿತ್ರಣವನ್ನು ಕಟ್ಟಿಕೊಡ್ತಾ ಬರ್ತದೆ, ಯುದ್ಧದ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಶಾಸನಗಳನ್ನು ಸಹ ನಾವು ಕಾಣ್ತಾ ಬರ್ತೀವಿ. ಹಾಗಾಗಿ ಶಾಸನಗಳು ಮುಖ್ಯವಾಗಿ ಐತಿಹಾಸಿಕ ಮಾಹಿತಿಯನ್ನು ತಿಳಿಸ್ಕೊಡ್ತಕ್ಕಂಥ ಪ್ರಧಾನ ಆಕರಗಳಾಗಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದನ್ನು ಸಹ ನಾವು ಗಮನಿಸ್ತಾ ಬರ್ಬೋದು. ಅದೇ ರೀತಿ ಭಾಷಿಕ ಮಹತ್ವ, ಶಾಸನ ರಚನೆಯಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಯಾವ ಭಾಷೆಯನ್ನು ಬಳಸ್ತಾ ಇದ್ದ ಒಬ್ಬ ಲಿಪಿಕಾರ ಅಥವಾ ಕವಿ ಅಥವಾ ಶಾಸನ ಶಾಸನಕಾರ ಅಂತಕ್ಕಂಥ ವಿಚಾರವನ್ನು ಭಾಷಿಕ ಮಹತ್ವದ ಹಿನ್ನೆಲೆಯಲ್ಲಿ ನಾವು ಅಧ್ಯಯನಕ್ಕೆ ಒಳಪಡಿಸ್ಕೊಂಡು ಬರ್ತೀವಿ. ಹಾಗಾಗಿ ಹಲ್ಮಿಡಿ ಶಾಸನವನ್ನು ಪೂರ್ವದ ಹಳೆಗನ್ನಡದ ಶಾಸನ ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಕೊಳ್ತಾ ಬರ್ತೀವಿ. ಯಾಕಂದರೆ ಸಂಸ್ಕೃತ ಭಾಷೆಯ ಪ್ರಭಾವ ಆ ಕಾಲಘಟ್ಟದಲ್ಲಿ ಎಷ್ಟರ ಮಟ್ಟಿಗಿತ್ತು ಅಂತಕ್ಕಂಥದ್ದನ್ನ ಆ ಶಾಸನ ಸಾರಿ ಹೇಳ್ತಕ್ಕಂಥ ವಿಚಾರವನ್ನು ಸಹ ನಾವು ಕಾಣ್ತಾ ಬರ್ತೀವಿ. ಇರ್ತಕ್ಕಂಥ ಹದಿನಾರು ಸಾಲಿನ ಶಾಸನವಾಗಿದ್ರೂ ಸಹ ಅದರಲ್ಲಿ ಬೆರಳೆಣಿಕೆಯ ಕನ್ನಡ ಪದಗಳನ್ನು ಮಾತ್ರ ನಾವು ಗುರುತಿಸ್ಲಿಕ್ಕೆ ಸಾಧ್ಯ. ಉಳಿದಂಥವೆಲ್ಲ ಸಂಸ್ಕೃತಮಯವಾಗಿರ್ತಕ್ಕಂಥ ಬ ಪದಗಳನ್ನು ನಾವು ಆ ಶಾಸನದಲ್ಲಿ ಕಾಣ್ತಾ ಬರ್ತೀವಿ. ಹಾಗಾಗಿ ಭಾಷೆಯ ಮಹತ್ವವನ್ನು ಸಾರ್ತಕ್ಕಂಥ ಸಾಮರ್ಥ್ಯ ಈ ಶಾಸನಗಳು ಹೊಂದಿದಾವೆ ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಬರ್ಬೋದು. ಹಾಗಾಗಿ ಒಂದು ಶಾಸನ ರಚನೆಯಾಗಿರ್ತಕ್ಕಂಥ, ಅದರಲ್ಲಿ ಬಳಕೆಯಾಗಿರ್ತಕ್ಕಂಥ ಪದ ಬಳಕೆ, ವಾಕ್ಯ ರಚನೆಯ ಹಿನ್ನೆಲೆಯಲ್ಲಿ ಶಾಸನದ ಕಾಲಘಟ್ಟವನ್ನು ಆ ಭಾಷಿಕ ಹಿನ್ನೆಲೆಯಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾವೆ. ಹಾಗಾಗಿ ಶಾಸನಗಳು ಭಾಷೆಯನ್ನು ಪರಿವರ್ತನೆಗೊಳ್ತಾ ಇರತಕ್ಕಂಥ ಭಾಷೆಯ ಕಾಲಘಟ್ಟವನ್ನು ಗುರುತಿಸಲಿಕ್ಕೆ ಸಹಕಾರಿಯಾಗಿರೋದ್ರಿಂದ ಇದನ್ನು ಭಾಷೆಯ ಮಹತ್ವದ ಸಾಧನಗಳಾಗಿ ನಾವು ಶಾಸನಗಳನ್ನು ಅಧ್ಯಯನಕ್ಕೆ ಒಳಪಡಿಸ್ಕೊಳ್ತಾ ಬರ್ತೀವಿ. ಮತ್ತು ಪ್ರಧಾನವಾಗಿ ಮೂರನೇ ಅಂಶ ಅಂತ ನಾವು ಗುರುತಿಸೋದಾದರೆ ಸಾಂಸ್ಕೃತಿಕ ಮಹತ್ವ. ಆ ಶಾಸನ ರಚನೆಯಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಮ್ಮ ಆಚರಣೆಗಳು ಯಾವ ರೀತಿ ಇದ್ವು, ಸಂಸ್ಕೃತಿ ಅಂದರೆ ಒಂದು ಧರ್ಮ ಅಥವಾ ಧರ್ಮದ ಹಿನ್ನೆಲೆಯಲ್ಲಿ ನಾವು ನಡ್ಸ್ಕೊಂಬರ್ತಾ ಇರ್ತಕ್ಕಂಥ ಆಚರಣೆಗಳು, ನಮ್ಮ ಪರಂಪರೆ ಏನು ಅಂತಕ್ಕಂಥ ಮಾಹಿತಿಯನ್ನು ಈ ಶಾಸನಗಳು ಸಾರ್ತಾ ಬರ್ತವೆ. ಇಲ್ಲಿ ಮುಖ್ಯವಾಗಿ ದಾನದ ವಿವರಗಳಿರ್ಬೋದು, ಧರ್ಮಕ್ಕೆ ಒತ್ತನ್ನು ಕೊಟ್ಟಿರ್ತಕ್ಕಂಥ ವಿಚಾರಗಳಿರ್ಬೋದು, ಮತ್ತು ಆ ಧರ್ಮದಲ್ಲಿ ನಡೀತಾ ಇದ್ದಂಥ ಆಚರಣೆಗಳಿರ್ಬೋದು, ಇಂಥ ಸಂಸ್ಕೃತಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರಗಳ ಉಲ್ಲೇಖ ನಮ್ಮ ಅನೇಕ ಶಾಸನಗಳಲ್ಲಿ ಸಿಗ್ತವೆ. ಹಾಗಾಗಿ ಈ ಶಾಸನಗಳ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ಮಹತ್ವವನ್ನು ಸಹ ನಾವು ಕಂಡ್ಕೊಳ್ಳಿಕ್ಕೆ ಅಥವಾ ಕಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಬರ್ತದೆ ಅಂತಕ್ಕಂಥ ವಿಚಾರವನ್ನು ಈ ಶಾಸನದ ಹಿನ್ನೆಲೆಯಲ್ಲಿ ನಾವು ಅಧ್ಯಯನಕ್ಕೆ ಒಳಪಡಿಸ್ಕೊಳ್ತಾ ಬರ್ತೀವಿ. ಹಾಗಾಗಿ ಶಾಸನಗಳ ಮಹತ್ವ ಅಂತಕ್ಕಂಥ ವಿಚಾರದಲ್ಲಿ ನಾವು ಪ್ರಧಾನವಾಗಿ ಐತಿಹಾಸಿಕ ಮಹತ್ವ, ಭಾಷಿಕ ಮಹತ್ವ, ಸಾಂಸ್ಕೃತಿಕ ಮಹತ್ವ ಅಂತಕ್ಕಂಥ ಮೂರು ವಿಚಾರಗಳನ್ನು ಪ್ರಧಾನ ಧಾರೆಯಲ್ಲಿಟ್ಟು ನಾವು ಅಧ್ಯಯನಕ್ಕೆ ಮೂಲ ಆಕರಗಳನ್ನಾಗಿ ಈ ಶಾಸನಗಳನ್ನು ಬಳಸ್ಕೊಳ್ಳಿಕ್ಕೆ ಸಹಕಾರಿಯಾಗಿದ್ದಾವೆ. ಹಾಗಾಗಿ ಶಾಸನ ಅಂತಕ್ಕಂಥದ್ದು ನಮ್ಮ ಬರಹದ ಪುರಾತನ ಆಧಾರಗಳು ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ಕೊಳ್ತಾ ಬರ್ತೀವಿ. ಆದರೆ ನಾವು ಈಜಿಪ್ಟ್ನಲ್ಲಿ ಮರಗಳ ಮೇಲೆ ಈ ಶಾಸನಗಳ ಬರಹಗಳನ್ನು ನಾವು ಕಾಣ್ತೀವಿ. ಚೀನಾದಲ್ಲಿ ಮೂಳೆಗಳ ಮೇಲೆ ಈ ಬರಹಗಳು ರಚನೆಯಾಗಿರ್ತಕ್ಕಂಥದ್ದು ನಾವು ಕಾಣ್ತಾ ಬರ್ತೀವಿ. ಅದೇ ರೀತಿ ಮೆಸೊಪೊಟೇಮಿಯಾದಲ್ಲಿ ಮತ್ತು ಕ್ರಿಟೆಗಳಲ್ಲಿ ಮಣ್ಣು ಹಸಿರುವಾಗಲೇ ಅದರ ಮೇಲೆ ಮುದ್ರೆಗಳಿಂದ ಒತ್ತಿ ಬಳಿಕ ಸುಡುತ್ತಿದ್ದರು. ಅಂತ ಮಣ್ಣಿನ ಮೇಲೆ ಇರ್ತಕ್ಕಂಥ ಅಥವಾ ಮಡಕೆಗಳ ಮೇಲೆ ಇರ್ತಕ್ಕಂಥ ಬರಹಗಳನ್ನು ಸಹ ನಾವು ಶಾಸನಗಳು ಅಂತೇಳ್ಬಿಟ್ಟು ಇಂದು ಪರಿಗಣನೆಗೆ ತಗೊಳ್ತಾ ಬರ್ತಾ ಇದೀವಿ. ಹಾಗಾಗಿ ಶಾಸನಗಳು ಅಂತಕ್ಕಂಥದ್ದು ಬಹುಕಾಲ ಉಳಿಯಬಲ್ಲಂತಹ ಸಾಮಗ್ರಿಗಳ ಮೇಲೆ ಕೆತ್ತಿರ್ತಕ್ಕಂಥ, ಅಂದರೆ ಬೂರ್ಜಪತ್ರ, ತಾಳೆಗರಿ, ಈ ರೀತಿಯ ಬೇಗ ನಶಿಸಿ ಹೋಗ್ತಕ್ಕಂಥ ಸಾಮಗ್ರಿಗಳನ್ನು ಬಿಟ್ಟು ದೀರ್ಘವಾಗಿ ಉಳಿತಕ್ಕಂಥ ಬಂಡೆಗಲ್ಲು, ಲೋಹಗಳ ಮೇಲೆ ಬರೆದಿರ್ತಕ್ಕಂಥ ಬರಹಗಳನ್ನು ನಾವು ಶಾಸನಗಳು ಅಂತೇಳ್ಬಿಟ್ಟು ಪರಿಗಣಿಸ್ತಕ್ಕಂಥ ವಿಚಾರವನ್ನು ಇಲ್ಲಿ ಗಮನಿಸ್ಬೋದು.